ಗಿಲ್ಲಿ bigg boss ನೋಡಿ ಇಲ್ಲಿ.
ಸಾಕಾ? ಕೊಡುವುದು ನೀನೇ ತಾನೇ ಕೊಡುಬಿಟ್ಟು
ಕೊಡುವು ಆ ಕಡೆ ಕೊಡುವು, ಮುಖದ ಮೇಲೆ ಕೊಡುತ್ತಾ ಇದಾರೆ, bigg boss ನೋಡ್ತಾರೆ.
ಸಾಕ ಕೊಡುವುದು? ಇಲ್ಲ ಇನ್ನೂ ಬೇಕಾ?
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಬಿಡು ಆಯ್ತು. ನಂಗೆ ಏನೇನೋ ಸೌಂಡ್ ಕೊಡುದು ತಪ್ಪ, ನೀನ್ ಮಾತ್ರ ಹಾಕ್ಲಕ್ಕೆ ಕೊಡುಗು ಅಂತೀಯ. ಕುಡಿ ಕುಡಿ, ಸುಮ್ನಿರು. ನಾನು ಹೇಳಿದ್ರು ಮಾತ್ರ ಅವ್ರು ಸೈಲೆಂಟ್ ಆಗೋದು ನೋಡು. ಕುಡಿ, ಸೈಲೆನ್ಸ್ ನೋಡಲ್ಲಿ. ನನ್ನ ಅಂಗೈಲಿ ಆಡಿ ಬೆಳೆದ ಕೂಸು ನೀನು.
ಬರೀ ಇಂಥದೆಯಾ?
ನನ್ನ ಮಾತು ಈಗ ಮದುವೆ ತಿರ್ಗಾ ಸ್ಟಾರ್ಟ್ ಮಾಡ್ಕತ್ತಲ್ಲ ಯಾಕೋ.
ಮೈಕ್ ಹಾಕೊಳ್ಳೋದು, ಸಾರಿ ಕೇಳ್ಬೇಕು ಎಲ್ರಿಗೂ ಅಂತ ಹೇಳಿ.
ಒಂದ್ ಎಪಿಸೋಡ್ ಅಲ್ಲಿ ಅರ್ಧ ಎಪಿಸೋಡ್ ಚೇಂಜಿಂಗ್ ರೂಮ್ ಅಲ್ಲಿ
ಏನ್ ಗೊತ್ತಾ ಸರ್? ರಘು ಸರ್, ಏನ್ ಗೊತ್ತಾ?
ಒಂದ್ ನಿಮಿಷ.
ಆಟ ಆಡ್ತಾ ಇದ್ದೀರಾ ಎಲ್ಲ ಸೇರ್ಕೊಂಡಲ್ಲಿ.
ಈ ಮನೆಯಲ್ಲಿ ಆಗದೆ ಇರೋರು ಒಂದ್ ಇಬ್ರು ಇರ್ತಾರೆ, ಅವ್ರ ಹತ್ರ ಸಾರಿ ಕೇಳ್ಬೇಕು ಅಂದ್ರೆ ಅಲ್ಲಾಡೋತಾರೆ. ಅದ್ ಮಾಡ್ಬೇಕು ನೀವು. ಎಲ್ರ ಹತ್ರನು ಸಾರಿ ಕೇಳಿಸ್ಬೇಕು.
ಸಾರಿ ಕೇಳ್ಬೇಕು ಅನ್ನೋದು.
ಎಲ್ರ ಹತ್ರನು ಸಾರಿ ಕೇಳ್, ಫಸ್ಟ್ ಕ್ಯಾಮ್ರಾ ಕೇಳ್ಬೇಕು, ಆಮೇಲೆ ಎಲ್ರಿಗೂ ಸಾರಿ ಕೇಳಿ. ಇವಾಗ ನಿನ್ಗೆ ಒಂದಿಬ್ರು ಆಚಾರಲ್ಲ, ಅವ್ರ ಹತ್ರನು ಒಂದ್ ಸಾರಿ ಕೇಳ್ಬೇಕು ಅಂದ್ರೆ ಹೆಂಗಿರುತ್ತೆ?
ಹೌದು, ಕರೆಕ್ಟ್. ಆತರಲ್ಲ.
ಹ?
ಆತರಲ್ಲ.
ಏನೂ ಅರ್ಥ ಇಲ್ಲ.
ನಿಂಗೆ ಒಂದಿಬ್ರು ಕಂಡ್ರೆ ಆತರ.
ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಒಂದ್ ಗ್ರಾಮ್ಯಾಟಿಕಲ್ ಕರೆಕ್ಷನ್ ಬೇರೆ.
ಮಾಡಕ್ ಬೇರೆ ಅವ್ರಿಗೂ ಮಾಡಕ್ ಬೇರೆ ಕ್ಯಾಮೆ ಇಲ್ವಲ್ಲ ಪಾಪ ಇಲ್ಲಿ.
ನಿನ್ ಬಾರಿ ಇದೆ ಕ್ಯಾಮೆ.
ಅದಕ್ಕೆ ಇವಾಗ ಅದೇ ಹೇಳ್ತಾರದು.
ಏನ್ ಕ್ಯಾಮೆ ಮಾಡ್ತಾ ಇದೀಯ ನೀನು?
ನಾನ್ ಕುತ್ಕೊಂಡ್ ಮಾತಾಡ್ತಾ ಇದ್ದೀನಿ, ನಾನ್ ಕುತ್ಕೊಂಡ್ ಮಾತಾಡ್ತಾ ಇದ್ದೀನಿ.
ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ
ಅಂತ ಹೇಳ್ತಾ ಇದ್ದೀನಿ ಗೊತ್ತುಂಟಾ?
ಎಲ್ ಮಲ್ಗಿದ್ಯಪ್ಪ? ಎಲ್ ಮಲ್ಗಿದ್ದೆ?
ಇದಕ್ಕೆ ಏನ್ ಉತ್ತರ ಕೊಡ್ತೀಯಪ್ಪ?
ನಿಮ್ ಜಾಗಕ್ಕೆ ಮಾಳು ನನ್ ಮಲ್ಗಿಸಿ, ಮಾಳು ಜಾಗದಲ್ಲಿ ನಾನು.
ಏಕೆ?
ಯಾಕಂದ್ರೆ
ವಿಷಯ ಗೊತ್ತಿಲ್ವಾ ಬ್ರದರ್? ನೀವ್ ಆ ರೂಮಿಗೆ ಶಿಫ್ಟು.
ಇಲ್ಲ.
ಆ ರೂಮ್ ಪಕ್ಕದ ರೂಮ್.
ಚಾನ್ಸೇ ಇಲ್ಲ.
ಇಲ್ಲ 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 ಇಲ್ಲ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಅಲ್ಲಿ ಹೋಗ್ತಾರೆ ಅಂತಂದ್ರೆ
ಹಂಗೆಲ್ಲ ಮಾಡಕ್ಕಾಗಲ್ಲ. ಪಕ್ಕದ ರೂಮ್ಗೆ ಹೋಗ್ಲೇಬೇಕು.
ನಾನೇ ಯಾಕೆ ಶಿಫ್ಟ್ ಆ ಕಡೆ?
ನೀನ್ ಹೆಂಗಾರ ಶಿಫ್ಟ್, ನಮ್ಗೇನು ಗೊತ್ತು, ಶಿಫ್ಟ್ ಆಗ್ಬೇಕಷ್ಟೇ.
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
This is my.
ಯಾಕೆಂದ್ರೆ ನಿಮ್ಮ ಬೆಸ್ಟ್ ಫ್ರೆಂಡ್ಸ್ ಅವರು ಎಲ್ಲರೂ ಇರುವುದು ಅದೇ ರೂಮ್ ಅಲ್ಲಿ.
ನನ್ ಬೆಸ್ಟ್ ಫ್ರೆಂಡ್ಸ್?
ಹೌದು.
ಹೌದೌದು.
ನಿಮ್ಮ ಉತ್ತಮ ಅವರು ಎಲ್ಲರೂ.
ನಾನೇ ಯಾವಾಗ ಬೆಸ್ಟ್ ಫ್ರೆಂಡ್ ಅದ ಅವ್ರಿಗೆ?
ಇಲ್ಲ ಇಲ್ಲ.
ಯಾವ ಬೋಳಿ ಮಗ ಹೇಳಿದ್ರಿ?
ಅದೆಲ್ಲ ಹೇಳಕ್ಕಾಗಲ್ಲ. ಒಟ್ನಲ್ಲಿ ನೀನ್ ಆ ರೂಮ್ಗೆ ಹೋಗ್ಬೇಕು ಪ್ಲೀಸ್.
ನೀನೇನ್ ಹೇಳೋದ್ ನನಗೆ?
ನಾನೊಬ್ಬ ವೈಸ್ ಕ್ಯಾಪ್ಟನ್ ಆಗಿ ಹೇಳ್ತಾ ಇದ್ದೀನಿ.